Bullet proof. ಇಲ್ಲಿ ಯಾರನ್ನೂ ನಂಬೋದಕ್ಕಾಗಲ್ಲ. ಐನೂರು ರೂಪಾಯಿ ಕೊಟ್ರೆ ಒಳಗ್ ಬಿಟ್ಬಿಡ್ತಾರಲ್ಲ. ಮೇಲೆತ್ತು. ಆಹ್. ಭ್ರಷ್ಟ ಪಕ್ಷ. ನಿಮ್ ಕೋಪ ನ್ಯಾಯವಾದ್ದೆ. ನೀವು ಓಟ್ ಹಾಕಿರೋ ಮಂತ್ರಿ ಈಗ ಜೀವಂತವಾಗಿಲ್ಲ. ರಾತ್ರೋ ರಾತ್ರಿ ಬಂದು ಪದವಿ ಹಿಡಿದವನು ಜೈಲಲ್ಲಿ. ಈಗ ಹೊಸದಾಗೊಬ್ಬ. ಕೋಪ ಕರೆಕ್ಟೇ, ಆದ್ರೆ ಅದನ್ನ ಎಲ್ಲಿ ತೋರಿಸ್ತೀರಾ? ಬಂದೂಕಲ್ಲ. ಇವತ್ ನನ್ನನ್ ಸುಡ್ತೀರಾ, ನಾಳೆ ಈ ಗುಂಪಿಂದ ಒಬ್ಬ ಬರ್ತಾನೆ, ಅವನು ಸುಡ್ತೀರಾ, ಅದಾದ್ಮೇಲೆ ಇನ್ನೊಬ್ಬನ್ ಸುಡ್ತೀರಾ. ಎಷ್ಟ್ ಜನ ಸಾಯಿಸ್ತೀರಾ ನೀವು? ಬಂದೂಕು ಅನ್ನೋ ಪವರ್ಫುಲ್ ಆಯುಧ ನಿಮ್ ಕೈಯಲ್ಲಿತ್ತು, ಅದು ನಿಮ್ಮ ಓಟು. ಅದ್ರಲ್ಲಿ ನಿಮ್ ಕೋಪನ ತೋರ್ಸ್ಬೋದಾಗಿತ್ತಲ್ವಾ? ನನ್ನ ಸೋಲ್ಸ್ಬೋದಾಗಿತ್ತಲ್ವಾ? ನಾನ್ ಯಾವ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿದ್ನೋ ಅಲ್ಲೇ ಅವರು ನಿಂತಿದ್ದಾರೆ. ಓದ್ಕೊಂಡಿರೋರು, ಓದಿ ಕೆಲ್ಸ ಬಿಟ್ಟು ಸ್ವಇಚ್ಛೆಯಿಂದ ಏನಾದ್ರೂ ಮಾಡೋಕ್ಕಾಗುತ್ತಾ ಅಂತ ಬಂದಿರೋರು, ಟೈ ಚಿಹ್ನೆ ಅವರು. ಯಾರಿಗಾದ್ರೂ ಗೊತ್ತಾ? ನಾನೂರ ಹದಿಮೂರು ಓಟ್ ಬಂದಿದೆ. ಯಾರು ಸೋಲ್ಸಿದ್ದವನನ್ನ? ನಾನಾ? ನೀವುಗಳೇ. ಕರ್ನಾಟಕದಲ್ಲಿ ಒಂದೊಂದು ಚುನಾವಣೆಯಲ್ಲೂ ಒಂದೊಂದು ಕ್ಷೇತ್ರದಲ್ಲೂ ಏನಾದ್ರೂ ಬದಲಾಯಿಸಬಹುದು ಅಂತ ಅಷ್ಟು ಜನ ನಿಂತ್ಕೊಂಡಿದ್ದಾರೆ. ಯಾರಾದ್ರೂ ತಿರುಗಿ ನೋಡ್ತೀವಾ? ನಮಗ್ ಗೊತ್ತಿರೋದೆಲ್ಲ ಎರಡೇ ಪಕ್ಷ, ಎರಡೇ ಚಿಹ್ನೆ. ಜಾತಿ ನೋಡಿತಾರೆ ಓಟ್ ಹಾಕೋರ್ ನೀವು. ದುಡ್ಡು ಕೊಟ್ಟು ಗೆದ್ದನ್ ಕಣೋ ನೀನು. ಹೌದು, ರಾಜಕಾರಣಿಗಳೆಲ್ಲ ದುಡ್ಡು ಕೊಟ್ಟೆ ಓಟ್ ಹಾಕ್ಸ್ಕೊಳ್ಳೋದು. ಆದ್ರೆ ದುಡ್ಡಿಗೆ ಓಟನ್ನ ಮಾರ್ಕೊಳ್ಳೋದು ಯಾರು? ಕಾಸು ಕೊಡೋ ನಾವು ಕೆಟ್ಟವ್ರಾ? ಅದನ್ನ ತಗೊಳ್ಳೋ ನೀವು. ನೀವು ಸಂಕೋಚ ಪಡ್ತಾ ಪಡ್ತಾ ದುಡ್ಡನ್ನ ತಗೊಳ್ಳೋದ್ರಿಂದಾನೆ ಒಬ್ಬ ರಾಜಕಾರಣಿ ಧೈರ್ಯವಾಗಿ ಐನೂರು ಕೋಟಿ ಲಂಚ ತಗೋತಿದ್ದಾನೆ. ಈ ರೂಮಲ್ಲಿರೋರು ಎಷ್ಟೋ ಜನ ಪೊಲೀಸರ ಕೈಗೆ ಸಿಕ್ಕಾಕೊಂಡ್ರೆ ಲಂಚ ಕೊಡದೆ ಫೈನ್ ಕಟ್ಟಿದ್ದೀರಾ. ಎಷ್ಟು ಜನ ದುಡ್ಡನ್ನ ಕೊಡದೆ ಲೈಸೆನ್ಸ್ ತಗೊಂಡಿದ್ದೀರಾ. ಕಾಸು ಕೊಟ್ರೇನೆ ಕೆಲಸ ನಡೆಯೋದು ಅಂತ ನಮ್ ರಕ್ತದಲ್ಲೇ ಬಂದ್ಬಿಟ್ಟಿದೆ. ನಿಮ್ ತರನೇ ತಾನೆ ನಾವುಗಳು. ಇಂಥ ಗುಂಪಿಂದ ಬಂದವ್ರು ನಾವು ಒಳ್ಳೆ ನಾಯಕರಾಗೋ ಹೇಗ್ ಸಾಧ್ಯ? ಈಗ ಹೇಳಿ, ನಿಮಗೂ ನನಗೂ ಏನ್ ವ್ಯತ್ಯಾಸ? ಇಲ್ಲ, ನಿಮಗೂ ರಾಜಕಾರಣಿಗಳಿಗೂ ಏನ್ ವ್ಯತ್ಯಾಸ? ಹೌದು, ಇಲ್ಲಿರೋರೆಲ್ಲ ತಪ್ಪು ಮಾಡಿರೋರು ಎಲ್ಲ ತಪ್ಪು ಅಂತೀರಲ್ಲ, ಇದಕ್ ಪರಿಹಾರನೇ ಇಲ್ವಾ? ಇದೆ. ಅವನ್ ಬಂದು ಕಾಪಾಡ್ತಾನೆ, ಇವನ್ ಬಂದು ಕಾಪಾಡ್ತಾನೆ, ಈ ಆಕ್ಟರ್ ಪಕ್ಷ ಮಾಡಿದ್ರೆ ಆ ಆಕ್ಟರ್ ಪಕ್ಷ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಂಬಿಕೆನ ಇನ್ಯಾವನ್ ಮೇಲೆ ಇಡೋದ್ರ ಬದಲು ನಿಮ್ಮ ಮಕ್ಕಳ ಮೇಲಿಡಿ. ನನ್ ಮಗ ಡಾಕ್ಟರ್ ಆಗ್ಬೇಕು, ನನ್ ಮಗಳು ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಪಡ್ತೀರಲ್ಲ, ನನ್ನ ಮಗು ಒಳ್ಳೆ ಮನುಷ್ಯ ಆಗ್ಬೇಕು ಅಂತ ಆಸೆ ಪಡಿ. ಇನ್ಮೇಲೆ ಇಪ್ಪತ್ತು ವರ್ಷ ಅವ್ರ ಭವಿಷ್ಯದಲ್ಲಿ ಕರಪ್ಷನ್ ಅನ್ನೋದು ಕೆಟ್ಟ ಪದ ಅಂತ ಗೊತ್ತಾಗ್ಬೇಕು. ಒಂದು ತಲೆಮಾರು ಪೂರ್ತಿ ಚೆನ್ನಾಗಿ ಬೆಳೆದ್ರೆ ಅದರಿಂದ ಬರೋ ನಾಯಕ ಕೂಡ ಒಳ್ಳೆಯವನಾಗಿರ್ತಾನೆ.
ಸರಿ, ಇವಾಗ ಈಗಿನ ಕತೆಗೆ ಬರೋಣ. ನಾನು ಭೋಜಪ್ಪನ್ ಚೇಲ, ಇದು ಭ್ರಷ್ಟಾಚಾರದ ಪಕ್ಷ, ಅವನ್ ಹುಡ್ಗಾನೆ ನಾನು, ಅದಕ್ಕೆ ತಾನೇ ಶೂಟ್ ಮಾಡಿದ್ದು. ಈಗ ಹೇಳ್ತೀನಿ ಕೇಳಿ, ನಾನು ನಿಮ್ಮವನು. ಇದು ಭ್ರಷ್ಟಾಚಾರದ ಪಕ್ಷ ಅಲ್ಲ, ಪ್ರಜೆಗಳಿಗೋಸ್ಕರ ಇರೋ ಪಕ್ಷ. ನಂಬಿಕೆ ಬರ್ತಾ ಇಲ್ಲ ಅಲ್ಲ? ನಾನು ಹಾಕೋ ಮೊದಲನೇ ಸಹಿನೇ ಭೋಜಪ್ಪ ಮಾಡಿರೋ ಎಲ್ಲ ತಪ್ಪುಗಳನ್ನ ಸರಿಯಾಗಿ ವಿಚಾರಣೆ ಮಾಡೋಕೆ, ಸಿಬಿಐಗೆ ಇದನ್ನ ಒಪ್ಸಿ ವಿಚಾರಣೆ ಮುಂದುವರ್ಸೋಕೆ. ಇದನ್ನ ಯಾರಾದ್ರೂ ವಿರೋಧಿಸಿದ್ರೆ ನನ್ನ ಪದವಿಗೆ ರಾಜೀನಾಮೆ ಕೊಡ್ತೀನಿ. ಈಗ್ಲೂ ನನ್ ಮೇಲೆ ನಂಬಿಕೆ ಬರ್ಲಿಲ್ಲ ಅಂದ್ರೆ ನನ್ನ ಶೂಟ್ ಮಾಡಿ, ಬುಲೆಟ್ ಪ್ರೂಫ್ ಎಲ್ಲ ತೆಗಿತೀನಿ, ಶೂಟ್ ಮಾಡಿ, ಶೂಟ್ ಮೀ. ಕಾನೂನ್ ಕಡೆಯಿಂದ ಎಲ್ಲಾನು ರೆಡಿ. ಈಗ ನೀವು ಹೇಳಿ, ನನ್ ಪದವಿ ಸ್ವೀಕರಿಸಬಹುದಾ? ನೀವುಗಳೇ ಹೇಳಿ, ನನ್ ಪದವಿ ಸ್ವೀಕರಿಸಬಹುದಾ?
ಸ್ವೀಕರಿಸಬಹುದು.
ಒಳ್ಳೆ ರಾಜಕಾರಣಿ ಆಗ್ಬೇಕು ಅಂದ್ರೆ ಒಳ್ಳೆಯವನಾಗಿರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಳ್ಳೆ ಮಾತಾಡಿದ್ರೆ ಸಾಕು, ನಂಬ್ತಾರೆ. ಮಾತಾಡಿ ಮಾತಾಡಿ ನಮ್ಮ ನಾಡನ್ನೇ ಆಳ್ತಾ ಇದ್ದಾರೆ.
ಗಾಂಧಿಯಾದ ನಾನು.